ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಯಾವುದೇ ಪತಿತ ದೇಹಧಾರಿಗಳೊಂದಿಗೆ ಪ್ರೀತಿಯನ್ನಿಡಬಾರದು. ಏಕೆಂದರೆ ನೀವು ಪಾವನ ಪ್ರಪಂಚದಲ್ಲಿ ಹೋಗುತ್ತಿದ್ದೀರಿ. ಒಬ್ಬ ತಂದೆಯೊಂದಿಗೆ ಪ್ರೀತಿ ಮಾಡಬೇಕಾಗಿದೆ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮೀಯ ಮಕ್ಕಳೇ, ಈಗ ದೂರ ದೇಶದ ನಿವಾಸಿಗಳು ಮತ್ತು ದೂರ ದೇಶದ ಪ್ರಯಾಣಿಕರಾಗಿದ್ದೀರಿ. ನಾವಾತ್ಮಗಳಾಗಿದ್ದೇವೆ ಮತ್ತು ಈಗ ಬಹಳ ದೂರ ದೇಶಕ್ಕೆ ಹೋಗುವ ಪುರುಷಾರ್ಥ ಮಾಡ್ತಿದ್ದೇವೆ. ನಾವಾತ್ಮಗಳು ದೂರದೇಶ ನಿವಾಸಿಯಾಗಿದ್ದೇವೆ ಮತ್ತು ದೂರದೇಶದಲ್ಲಿರುವ ತಂದೆಯನ್ನು ಸಹ ಬಂದು ನಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಿ ಎಂದು ಕರೀತೀರಿ. ಈಗ ದೂರದೇಶದ ನಿವಾಸಿ ತಂದೆಯೇ ನೀವು ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗ್ತಾರೆ. ನೀವು ಆತ್ಮೀಯ ಮಕ್ಕಳು ಪ್ರಾಮಾಣಿಕರಾಗಿದ್ದೀರಿ, ಏಕೆಂದರೆ ಈ ಶರೀರದ ಜೊತೆ ಇದ್ದೀರಲ್ಲವೇ? ಶರೀರವಂತೂ ಇಲ್ಲಿಯೇ ಬಿಟ್ಟು ಹೋಗ್ತದೆ, ಬಾಕಿ ಆತ್ಮವೇ ಪ್ರಯಾಣ ಮಾಡ್ತದೆ. ಆತ್ಮ ಎಲ್ಲಿಗೆ ಹೋಗ್ತದೆ? ತಮ್ಮ ಆತ್ಮಿಕ ಪ್ರಪಂಚದಲ್ಲಿ. ಇದು ಸ್ಥೂಲ ಪ್ರಪಂಚವಾಗಿದೆ, ಅದು ಆತ್ಮಗಳ ಪ್ರಪಂಚವಾಗಿದೆ. ಮಕ್ಕಳಿಗೆ ತಂದೆ ತಿಳಿಸಿದ್ದಾರೆ, ಈಗ ಎಲ್ಲಿಂದ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರೋ ಆ ಮನೆಗೆ ಹಿಂತಿರುಗಿ ಹೋಗಬೇಕಾಗಿದೆ. ಇದು ಬಹಳ ದೊಡ್ಡ ರಂಗಮಂಟಪ ಅಥವಾ ಸ್ಟೇಜ್ ಆಗಿದೆ. ಸ್ಟೇಜ್ ಮೇಲೆ ನಟನೆ ಮಾಡಿ ಪಾತ್ರವನ್ನು ಅಭಿನಯಿಸಿದ ನಂತರ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ನಾಟಕ ಪೂರ್ಣವಾದಾಗಲೇ ಹೋಗುತ್ತಾರಲ್ಲವೇ? ಈಗ ನೀವಿಲ್ಲಿ ಕುಳಿತಿದ್ದೀರಿ. ನಿಮ್ಮ ಬುದ್ಧಿಯೋಗ ಮನೆ ಮತ್ತು ರಾಜಧಾನಿಯಲ್ಲಿದೆ. ಇದಂತೂ ಪಕ್ಕಾ ಪಕ್ಕಾ ನೆನಪಿಟ್ಟುಕೊಳ್ಳಿ. ಏಕೆಂದರೆ ಅಂತ್ಯಮತಿ ಸೋಗತಿ ಎಂದು ಗಾಯನವಿದೆ. ಈಗ ನೀವಿಲ್ಲಿ ಓದುತ್ತಿದ್ದೀರಿ, ಭಗವಂತನೇ ನಮಗೆ ಓದಿಸುತ್ತಾರೆಂದು ನಿಮಗೆ ತಿಳಿದಿದೆ.
ಭಗವಂತನಂತೂ ಈ ಪುರುಷೋತ್ತಮ ಸಂಗಮ ಯುಗದ ಹೊರತು ಮತ್ತೆಂದೂ ಓದಿಸೋದಿಲ್ಲ. ಪೂರ್ಣ ಐದು ಸಾವಿರ ವರ್ಷಗಳಲ್ಲಿ ನಿರಾಕಾರ ಭಗವಂತ ಒಂದೇ ಬಾರಿ ಬಂದು ಓದಿಸ್ತಾರೆ. ಇದಂತೂ ನಿಮಗೆ ಪಕ್ಕಾ ನಿಶ್ಚಯವಿದೆ. ವಿದ್ಯೆಯೂ ಸಹ ಎಷ್ಟೊಂದು ಸಹಜವಾಗಿದೆ. ಈಗ ಮನೆಗೆ ಹೋಗಬೇಕಾಗಿದೆ. ಆ ಮನೆಯೊಂದಿಗೆ ಇಡೀ ಪ್ರಪಂಚದವರಿಗೆ ಪ್ರೀತಿ ಇದೆ. ಮುಕ್ತಿಧಾಮಕ್ಕೆ ಹೋಗಲು ಎಲ್ಲರೂ ಇಚ್ಛಿಸ್ತಾರೆ, ಆದರೆ ಅದರ ಅರ್ಥ ತಿಳಿದುಕೊಂಡಿಲ್ಲ. ಮನುಷ್ಯರ ಬುದ್ಧಿ ಈ ಸಮಯದಲ್ಲಿ ಹೇಗಿದೆ ಮತ್ತು ಈಗ ನಿಮ್ಮ ಬುದ್ಧಿ ಹೇಗಿದೆ, ಇದರಲ್ಲಿ ಎಷ್ಟೊಂದು ಅಂತರವಿದೆ. ನಂಬರ್ವಾರ್ ಪುರುಷಾರ್ಥದನುಸಾರ ಸ್ವಚ್ಛ ಬುದ್ಧಿಯಾಗಿದೆ. ಇಡೀ ವಿಶ್ವದ ಆದಿಮಧ್ಯ ಅಂತ್ಯದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಬಹಳ ಒಳ್ಳೆಯ ರೀತಿಯಲ್ಲಿದೆ. ನಾವೀಗ ಪುರುಷಾರ್ಥ ಮಾಡಿ ನರನಿಂದ ನಾರಾಯಣರು ಅವಶ್ಯವಾಗಿ ಆಗಬೇಕೆಂದು ನಿಮ್ಮ ಹೃದಯದಲ್ಲಿದೆ. ಇಲ್ಲಿಂದ ಮೊದಲು ತಮ್ಮ ಮನೆಗೆ ಹೋಗುತ್ತೀರಲ್ಲವೇ? ಅಂದಮೇಲೆ ಖುಷಿ ಖುಷಿಯಿಂದ ಹೋಗಬೇಕಾಗಿದೆ. ಹೇಗೆ ಸತ್ಯಯುಗದಲ್ಲಿ ದೇವತೆಗಳು ಖುಷಿಯಿಂದ ಒಂದು ಶರೀರ ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತಾರೆಯೋ ಹಾಗೆಯೇ ಈ ಹಳೆಯ ಶರೀರ ಸಹ ಖುಷಿಯಿಂದ ಬಿಡಬೇಕಾಗಿದೆ. ಇದರೊಂದಿಗೆ ಬೇಸರವಾಗಬಾರದು. ಏಕೆಂದರೆ ಇದು ಬಹಳ ಅಮೂಲ್ಯವಾದ ಶರೀರವಾಗಿದೆ. ಈ ಶರೀರದಿಂದಲೇ ಆತ್ಮಕ್ಕೆ ತಂದೆಯಿಂದ ಲಾಟ್ರಿ ಸಿಗ್ತದೆ. ಎಲ್ಲಿಯವರೆಗೆ ನಾವು ಪವಿತ್ರರಾಗೋದಿಲ್ಲವೋ ಅಲ್ಲಿಯವರೆಗೆ ಮನೆಗೆ ಹೋಗಲು ಸಾಧ್ಯವಿಲ್ಲ. ತಂದೆಯ ನೆನಪು ಮಾಡುತ್ತಿದ್ದಾಗಲೇ ಆ ಯೋಗ ಬಲದಿಂದ ಪಾಪಗಳ ಹೊರ ಹೊರೆ ಇಳೀತದೆ. ಇಲ್ಲದಿದ್ದರೆ ಬಹಳಷ್ಟು ಶಿಕ್ಷೆ ಅನುಭವಿಸಬೇಕಾಗುವುದು. ಆದ್ದರಿಂದ ಪವಿತ್ರರಂತೂ ಅವಶ್ಯವಾಗಿ ಆಗಬೇಕು. ಲೌಕಿಕ ಸಂಬಂಧದಲ್ಲಿಯೂ ಮಕ್ಕಳು ಯಾರಾದರೂ ಕೊಳಕು ಪತಿತ ಕೆಲಸ ಮಾಡುತ್ತಾರೆಂದರೆ ತಂದೆ ಕೋಪದಲ್ಲಿ ಬಂದು ಕೋಲಿನಿಂದಲೂ ಹೊಡೆದು ಬಿಡುತ್ತಾರೆ. ಏಕೆಂದರೆ ಕಾನೂನಿಗೆ ವಿರುದ್ಧ ಪತಿತರಾಗ್ತಾರೆ. ಯಾರ ಜೊತೆಯಾದರೂ ಕಾನೂನು ಬಾಹಿರವಾದ ಪ್ರೀತಿ ಇಟ್ಟುಕೊಳ್ಳುತ್ತಾರೆಂದರೂ ಸಹ ಅದು ತಂದೆ ತಾಯಿಗೆ ಇಷ್ಟವಾಗೋದಿಲ್ಲ. ಇಲ್ಲಿ ಬೇಹದ್ದಿನ ತಂದೆ ತಿಳಿಸ್ತಾರೆ, ನೀವು ಮಕ್ಕಳು ಇಲ್ಲಿರುವಂತಿಲ್ಲ, ಈಗ ನೀವು ಹೊಸ ಪ್ರಪಂಚದಲ್ಲಿ ಹೋಗಬೇಕಾಗಿದೆ. ಅಲ್ಲಿ ವಿಕಾರಿ ಪತಿತರು ಯಾರೂ ಇರೋದಿಲ್ಲ. ಒಬ್ಬರೇ ಪತಿತ ಪಾವನ ತಂದೆ ಬಂದು ನಿಮ್ಮನ್ನು ಇಂತಹ ಪಾವನರನ್ನಾಗಿ ಮಾಡ್ತಾರೆ. ಸ್ವಯಂ ತಂದೆಯೇ ಹೇಳ್ತಾರೆ, ನನ್ನ ಜನ್ಮ ದಿವ್ಯ ಮತ್ತು ಅಲೌಕಿಕವಾಗಿದೆ. ಮತ್ಯಾವ ಆತ್ಮವೂ ಸಹ ನನ್ನ ಸಮಾನ ಶರೀರದಲ್ಲಿ ಪ್ರವೇಶ ಮಾಡಲು ಸಾಧ್ಯವಿಲ್ಲ. ಭಲೆ ಧರ್ಮಸ್ಥಾಪಕರು ಬರ್ತಾರೆ, ಅವರ ಆತ್ಮ ಪ್ರವೇಶ ಮಾಡ್ತದೆ, ಆದರೆ ಆ ಮಾತೇ ಬೇರೆಯಾಗಿದೆ. ನಾನಂತೂ ಎಲ್ಲರನ್ನೂ ಹಿಂತಿರುಗಿ ಕರೆದುಕೊಂಡು ಹೋಗುವುದಕ್ಕಾಗಿಯೇ ಬರ್ತೇನೆ. ಅವರು ತಮ್ಮ ಪಾತ್ರವನ್ನು ಅಭಿನಯಿಸಲು ಮೇಲಿಂದ ಕೆಳಗಿಳಿತಾರೆ. ಆದರೆ ನಾನು ಎಲ್ಲರನ್ನೂ ಕರೆದುಕೊಂಡು ಹೋಗಲು ಬರ್ತೇನೆ ಹಾಗೂ ನೀವು ಹೇಗೆ ಮೊಟ್ಟ ಮೊದಲು ಹೊಸ ಪ್ರಪಂಚದಲ್ಲಿ ಇಳಿಯುತ್ತೀರೆಂದು ತಿಳಿಸ್ತೇನೆ. ಆ ಹೊಸ ಪ್ರಪಂಚ ಸತ್ಯಯುಗದಲ್ಲಿ ಕೊಕ್ಕರೆಗಳು ಯಾರೂ ಇರೋದಿಲ್ಲ.
ತಂದೆ ಬರುವುದೇ ಕೊಕ್ಕರೆಗಳ ಮಧ್ಯದಲ್ಲಿ ಮತ್ತೆ ನಿಮ್ಮನ್ನು ಹಂಸಗಳನ್ನಾಗಿ ಮಾಡ್ತಾರೆ. ನೀವೀಗ ಹಂಸಗಳಾಗಿದ್ದೀರಿ, ಮುತ್ತುಗಳನ್ನೇ ಆರಿಸಿಕೊಳ್ತೀರಿ. ಸತ್ಯಯುಗದಲ್ಲಿ ನಿಮಗೆ ಈ ರತ್ನಗಳು ಸಿಗೋದಿಲ್ಲ. ಇಲ್ಲಿ ನೀವು ಈ ಜ್ಞಾನ ರತ್ನಗಳನ್ನು ಆರಿಸಿಕೊಂಡು ಹಂಸಗಳಾಗ್ತೀರಿ. ನೀವು ಕೊಕ್ಕರೆಗಳಿಂದ ಹೇಗೆ ಹಂಸಗಳಾಗ್ತೀರಿ ಎಂಬುದನ್ನು ತಂದೆ ಕುಳಿತು ತಿಳಿಸ್ತಾರೆ. ಈಗ ನಿಮ್ಮನ್ನು ಹಂಸಗಳನ್ನಾಗಿ ಮಾಡ್ತಾರೆ. ದೇವತೆಗಳಿಗೆ ಹಂಸಗಳೆಂದು, ಅಸುರರಿಗೆ ಕೊಕ್ಕರೆಗಳೆಂದು ಹೇಳ್ತಾರೆ. ಈಗ ನೀವು ಕೊಳಕನ್ನು ಬಿಡಿಸಿ ಮುತ್ತುಗಳನ್ನೇ ಆರಿಸ್ತೀರಿ. ನಿಮಗೆ ಪದುಮಾಪದುಮ ಭಾಗ್ಯಶಾಲಿಗಳೆಂದು ಹೇಳ್ತಾರೆ. ನಿಮ್ಮ ಪಾದಗಳಲ್ಲಿ ಪದುಮಗಳ ಮುದ್ರೆ ಬೀಳ್ತದೆ. ಶಿವತಂದೆಗಂತೂ ಪದುಮದಷ್ಟು ಪದುಮದಷ್ಟಾಗಲು ಪಾದಗಳೇ ಇಲ್ಲ. ಅವರಂತೂ ನಿಮ್ಮನ್ನು ಪದುಮಾಪದುಮ ಭಾಗ್ಯಶಾಲನ್ನಾಗಿ ಮಾಡ್ತಾರೆ. ನಾನು ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದೇನೆಂದು ತಂದೆ ತಿಳಿಸ್ತಾರೆ. ಇವೆಲ್ಲ ಮಾತುಗಳು ಬಹಳ ಚೆನ್ನಾಗಿ ಅರಿತುಕೊಳ್ಳುವಂಥದ್ದಾಗಿದೆ. ಮನುಷ್ಯರು ಸ್ವರ್ಗವಿತ್ತೆಂಬುದನ್ನು ತಿಳಿದು ತಿಳಿಯುತ್ತಾರಲ್ಲವೇ? ಆದರೆ ಯಾವಾಗ ಇತ್ತು ಮತ್ತೆ ಹೇಗೆ ಸ್ಥಾಪನೆಯಾಗುವುದು ಎಂಬುದನ್ನು ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ಈಗ ಬೆಳಕಿನಲ್ಲಿ ಬಂದಿದ್ದೀರಿ, ಅವರೆಲ್ಲರೂ ಅಂಧಕಾರದಲ್ಲಿದ್ದಾರೆ. ಈ ಲಕ್ಷ್ಮೀನಾರಾಯಣರು ಹೇಗೆ ವಿಶ್ವದ ಮಾಲೀಕರಾದರೆಂದು ಗೊತ್ತೇ ಇಲ್ಲ. ಇದು ಐದು ಸಾವಿರ ವರ್ಷಗಳ ಮಾತಾಗಿದೆ. ತಂದೆ ಕುಳಿತು ತಿಳಿಸ್ತಾರೆ, ಹೇಗೆ ನೀವು ಪಾತ್ರವನ್ನು ಅಭಿನಯಿಸಲು ಬರುತ್ತೀರೋ ಹಾಗೆಯೇ ನಾನೂ ಬರ್ತೇನೆ. ಹೇ ತಂದೆಯೇ, ಬಂದು ನಾವು ಪತಿತರನ್ನು ಪಾವನ ಮಾಡಿ ಎಂದು ನೀವು ನಿಮಂತ್ರಣವನ್ನು ಕೊಟ್ಟು ಕರಿತೀರಿ. ಮತ್ಯಾರಿಗೂ ಎಂದೂ ಈ ರೀತಿ ಹೇಳೋದಿಲ್ಲ. ಬಂದು ನೀವು ಪಾವನ ಮಾಡಿ ಎಂದು ಯಾವುದೇ ಧರ್ಮಸ್ಥಾಪಕರಿಗೆ ಹೇಳೋದಿಲ್ಲ. ಕ್ರೈಸ್ತ ಅಥವಾ ಬುದ್ಧನಿಗೆ ಪತಿತ ಪಾವನ ಎಂದು ಹೇಳುತ್ತಾರೆಯೇ? ಸದ್ಗತಿ ಮಾಡುವವರೇ ಗುರುಗಳಾಗಿದ್ದಾರೆ. ಅವರಂತೂ ಬರ್ತಾರೆ. ಅವರ ಹಿಂದೆ ಎಲ್ಲರೂ ಕೆಳೆಯ ಕೆಳಗಿಳಿಯಬೇಕಾಗಿದೆ. ಇಲ್ಲಿಂದ ಹಿಂತಿರುಗಿ ಕರೆದುಕೊಂಡು ಹೋಗುವ ಮಾರ್ಗವನ್ನು ತಿಳಿಸುವ, ಸರ್ವರ ಸದ್ಗತಿ ಮಾಡುವ ಅಕಾಲಮೂರ್ತಿ ತಂದೆ ಒಬ್ಬರೇ ಆಗಿದ್ದಾರೆ. ವಾಸ್ತವದಲ್ಲಿ ಸದ್ಗುರು ಅಕ್ಷರವೇ ಸರಿಯಾಗಿದೆ. ನಿಮ್ಮೆಲ್ಲರಿಗಿಂತ ಸರಿಯಾದ ಅಕ್ಷರವನ್ನು ಸಿಕ್ಕರು ಹೇಳ್ತಾರೆ. ಬಹಳ ದೊಡ್ಡ ಧ್ವನಿಯಿಂದ ಸದ್ಗುರು ಅಕಾಲ್ ಎಂದು ಹೇಳ್ತಾರೆ. ಬಹಳ ಜೋರಾಗಿ ಸದ್ಗುರು ಅಕಾಲ ಮೂರ್ತಿ ಎಂದು ಹೇಳ್ತಾ ಹೋಗ್ತಾರೆ. ಮೂರ್ತಿಯೇ ಆಗದಿದ್ದರೆ ಅವರು ಹೇಗೆ ಸದ್ಗುರುವಾಗ್ತಾರೆ, ಹೇಗೆ ಸದ್ಗತಿ ಮಾಡ್ತಾರೆ? ಸ್ವಯಂ ಸದ್ಗುರುವೇ ಬಂದು ತಮ್ಮ ಪರಿಚಯ ಕೊಡ್ತಾರೆ. ನಾನು ನಿಮ್ಮ ಹಾಗೆ ಜನ್ಮ ತೆಗೆದುಕೊಳ್ಳೋದಿಲ್ಲ. ಮತ್ತೆಲ್ಲರೂ ಶರೀರಧಾರಿಗಳೇ ಕುಳಿತು ತಿಳಿಸ್ತಾರೆ. ಆದರೆ ನಿಮಗೆ ಅಶರೀರಿ ಆತ್ಮಿಕ ತಂದೆ ಕುಳಿತು ತಿಳಿಸ್ತಾರೆ. ಇದರಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಈ ಸಮಯದಲ್ಲಿ ಮನುಷ್ಯರು ಏನೆಲ್ಲವನ್ನೂ ಮಾಡುತ್ತಾರೆಯೋ ತಪ್ಪನ್ನೇ ಮಾಡ್ತಾರೆ. ಏಕೆಂದರೆ ರಾವಣನ ಮತದಲ್ಲಿದ್ದಾರಲ್ಲವೇ? ಪ್ರತಿಯೊಬ್ಬರಲ್ಲಿ ಪಂಚವಿಕಾರಗಳಿವೆ. ಈ ಚಕ್ರ ಹೇಗೆ ಸುತ್ತುತ್ತದೆ ಎಂದು ತಿಳಿಯಬೇಕಲ್ಲವೇ? ತಂದೆಯೇ ತಿಳಿಸಿ ಎಂದೂ ಸಹ ನೀವು ಹೇಳೋದಿಲ್ಲ. ತಾನಾಗಿಯೇ ತಂದೆಗೆ ತಿಳಿಸುತ್ತಿರುತ್ತಾರೆ. ನಿಮಗೆ ಕೇಳುವಂತಹ ಒಂದು ಪ್ರಶ್ನೆಯೂ ಸಹ ಉಳಿಯೋದಿಲ್ಲ. ಭಗವಂತನಂತೂ ತಂದೆಯಾಗಿದ್ದಾರೆ.
ಎಲ್ಲವನ್ನೂ ತಾವಾಗಿಯೇ ತಿಳಿಸುವುದು, ತಾವೇ ಎಲ್ಲವನ್ನೂ ಮಾಡುವುದು ತಂದೆಯ ಕೆಲಸವಾಗಿದೆ. ಮಕ್ಕಳನ್ನು ಶಾಲೆಯಲ್ಲಿ ತಂದೆ ತಾವಾಗಿಯೇ ಕುಳ್ಳರಿಸ್ತಾರೆ, ನೌಕರಿಗೆ ಸೇರಿಸ್ತಾರೆ. ಮತ್ತೆ ಅರವತ್ತು ವರ್ಷಗಳ ನಂತರ ಇದೆಲ್ಲವನ್ನೂ ಬಿಟ್ಟು ಭಗವಂತನ ಭಜನೆ ಮಾಡಬೇಕು, ವೇದಶಾಸ್ತ್ರಗಳನ್ನು ಓದಬೇಕು, ಪೂಜೆ ಮಾಡಬೇಕೆಂದು ಅವರಿಗೆ ತಿಳಿಸ್ತಾರೆ. ನೀವು ಅರ್ಧಕಲ್ಪ ಪೂಜಾರಿಗಳಾದಿರಿ, ನಂತರ ಅರ್ಧಕಲ್ಪಕ್ಕಾಗಿ ಪೂಜ್ಯರಾಗುತ್ತಿದ್ದೀರಿ. ಹೇಗೆ ಪವಿತ್ರರಾಗೋದು ಎಂಬುದಕ್ಕೆ ಎಷ್ಟು ಸಹಜವಾಗಿ ತಿಳಿಸಲಾಗ್ತದೆ. ನಂತರ ಭಕ್ತಿ ಬಿಟ್ಟು ಹೋಗ್ತದೆ. ಅವರೆಲ್ಲರೂ ಭಕ್ತಿ ಮಾಡುತ್ತಿದ್ದಾಗ ನೀವು ಜ್ಞಾನ ಪಡೆಯುತ್ತಿದ್ದೀರಿ. ಅವರು ರಾತ್ರಿಯಲ್ಲಿ, ನೀವು ದಿನದಲ್ಲಿ ಅರ್ಥಾತ್ ಸ್ವರ್ಗದಲ್ಲಿ ಹೋಗುತ್ತಿದ್ದೀರಿ. ಮನ್ಮನಾಭವ ಎಂಬ ಗೀತೆಯಲ್ಲಿ ಬರೆದಿದೆ. ಈ ಅಕ್ಷರವಂತೂ ಪ್ರಸಿದ್ಧವಾಗಿದೆ. ಗೀತೆಯನ್ನು ಓದುವವರು ಅರಿತುಕೊಳ್ಳಬಹುದು. ಬಹಳ ಸಹಜವಾಗಿ ಬರೆಯಲಾಗಿದೆ. ಪೂರ್ಣ ಆಯುಸ್ಸು ಗೀತೆಯನ್ನು ಓದುತ್ತಲೇ ಬಂದಿದ್ದಾರೆ, ಏನನ್ನೂ ತಿಳಿದುಕೊಳ್ಳೋದಿಲ್ಲ. ಈಗ ಅದೇ ಗೀತೆಯ ಭಗವಂತ ಕುಳಿತು ಕಲಿಸ್ತಾರೆ. ಅಂದರೆ ಪತಿತರಿಂದ ಪಾವನರಾಗ್ತಾರೆ. ಈಗ ನಾವು ಭಗವಂತನಿಂದ ಗೀತೆಯನ್ನು ಕೇಳುತ್ತೇವೆ ಮತ್ತು ಅನ್ಯರಿಗೂ ತಿಳಿಸ್ತೇವೆ ಮತ್ತು ಪಾವನರಾಗ್ತೇವೆ. ತಂದೆಯ ಮಹಾವಾಕ್ಯವಿದೆಯಲ್ಲವೇ? ಇದು ಅದೇ ಸಹಜ ರಾಜಯೋಗವಾಗಿದೆ. ಮನುಷ್ಯರು ಎಷ್ಟೊಂದು ಅಂಧಶ್ರದ್ಧೆಯಲ್ಲಿ ಮುಳುಗಿದ್ದಾರೆ. ನಿಮ್ಮ ಮಾತೇ ಕೇಳೋದಿಲ್ಲ. ನಾಟಕದನುಸಾರ ಅವರ ಅದೃಷ್ಟ ಯಾವಾಗ ಜಾಗೃತವಾಗುವುದೋ ಆಗಲೇ ನಿಮ್ಮ ಬಳಿ ಬರ್ತಾರೆ. ನಿಮ್ಮಂತಹ ಶ್ರೇಷ್ಠ ಅದೃಷ್ಟ ಮತ್ಯಾವ ಧರ್ಮದವರಿಗೂ ಇರೋದಿಲ್ಲ. ತಂದೆ ತಿಳಿಸಿದ್ದಾರೆ, ಈ ನಿಮ್ಮ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವಂಥದ್ದಾಗಿದೆ. ಮೊದಲು ನೀವು ಮನೆಗೆ ಹೋಗ್ತೀರಿ, ನಂತರ ಪಾತ್ರಧಾರಿಗಳಾಗಿ ಬರ್ತೀರಿ. ಈಗ ಇದು ಹೊಸ ಆತ್ಮವೋ ಅಥವಾ ಹಳೆಯ ಆತ್ಮವೋ ಎಂದು ಯಾರಿಗೂ ತಿಳಿಯೋದಿಲ್ಲ. ಹೊಸ ಆತ್ಮಕ್ಕೆ ಅವಶ್ಯವಾಗಿ ಮಹಿಮೆಯಾಗ್ತದೆ. ಈಗಲೂ ಸಹ ನೋಡಿ, ಕೆಲ ಕೆಲವರ ಹೆಸರು ಪ್ರಸಿದ್ಧವಾಗ್ತದೆ. ಅನೇಕ ಮನುಷ್ಯರು ಬರ್ತಾರೆ, ಕುಳಿತು ಕುಳಿತಿದ್ದಂತೆಯೇ ಬಂದು ಬಿಡ್ತಾರೆ. ಆಗ ಅದರ ಪ್ರಭಾವ ಬೀರ್ತದೆ. ತಂದೆಯೂ ಸಹ ಇವರಲ್ಲಿ ಅನಾಯಾಸವಾಗಿಯೇ ಬರ್ತಾರೆ, ಆದ್ದರಿಂದ ಆ ಪ್ರಭಾವ ಬೀರ್ತದೆ. ಅವರು ಸಹ ಹೊಸ ಆತ್ಮ ಬಂದಾಗ ಹಳಬರ ಮೇಲೆ ಪ್ರಭಾವವಾಗ್ತದೆ. ರೆಂಬೆ ಕೊಂಬೆಗಳು ಬಂದಾಗ ಅವರ ಮಹಿಮೆಯಾಗ್ತದೆ. ಇವರೇಕೆ ಇಷ್ಟು ಪ್ರಸಿದ್ಧವಾಗಿದ್ದಾರೆಂಬುದು ಯಾರಿಗೂ ತಿಳಿಯೋದಿಲ್ಲ. ಹೊಸ ಆತ್ಮವಾಗಿರುವ ಕಾರಣ ಆ ವರ್ಗದಲ್ಲಿ ಆಕರ್ಷಣೆ ಇರ್ತದೆ. ಈಗಂತೂ ನೋಡಿ, ಎಷ್ಟೊಂದು ಮಂದಿ ಸುಳ್ಳು ಭಗವಂತರಿದ್ದಾರೆ. ಆದ್ದರಿಂದಲೇ ಸತ್ಯದ ದೋಣಿ ಅಲಗಾಡ್ತದೆ, ಮೇಲೆ ಕೆಳಗೆ ಆಗ್ತದೆ, ಆದರೆ ಮುಳುಗೋದಿಲ್ಲ. ಬಹಳಷ್ಟು ಬಿರುಗಾಳಿಗಳು ಮುಂತಾದವುದರ ಮಾತಿಲ್ಲ. ಆದರೆ ಅಬಲೆಯರ ಮೇಲೆ ಬಹಳಷ್ಟು ಅತ್ಯಾಚಾರಗಳಾಗ್ತವೆ. ಆದರೂ ಸಹ ಸ್ಥಾಪನೆಯಂತೂ ಆಗಲೇಬೇಕಾಗಿದೆ. ತಂದೆ ತಿಳಿಸ್ತಾರೆ, ಹೇ ಆತ್ಮಗಳೇ, ನೀವು ಎಷ್ಟೊಂದು ಕಾಡಿನ ಮುಳ್ಳಾಗಿದ್ದೀರಿ.
ಅನ್ಯರಿಗೆ ಮುಳ್ಳನ್ನು ಚುಚ್ಚುತ್ತೀರೆಂದರೆ ನಿಮಗೆ ಮುಳ್ಳು ತಗಲ್ತದೆ. ಪ್ರತಿಯೊಂದು ಮಾತಿನ ಪ್ರತ್ಯುತ್ತರ ಸಿಗ್ತದೆ. ಸತ್ಯಯುಗದಲ್ಲಿ ದುಃಖ, ಚೀಚಿ ಮಾತುಗಳ್ಯಾವುದೂ ಸಹ ಇರೋದಿಲ್ಲ. ಆದ್ದರಿಂದ ಅದಕ್ಕೆ ಸ್ವರ್ಗವೆಂದು ಹೇಳಲಾಗ್ತದೆ. ಮನುಷ್ಯರು ಸ್ವರ್ಗ ಮತ್ತು ನರಕವೆಂದು ಹೇಳ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಇಂಥವರು ಸ್ವರ್ಗಸ್ಥರಾದರೆಂದು ಹೇಳ್ತಾರೆ, ಆದರೆ ಈ ರೀತಿ ಹೇಳುವುದು ಸಹ ವಾಸ್ತವದಲ್ಲಿ ತಪ್ಪಾಗಿದೆ. ನಿರಾಕಾರಿ ಪ್ರಪಂಚಕ್ಕೆ ಸ್ವರ್ಗವೆಂದು ಹೇಳೋದಿಲ್ಲ, ಅದು ಮುಕ್ತಿಧಾಮವಾಗಿದೆ. ಅವರು ಅದಕ್ಕೆ ಸ್ವರ್ಗದಲ್ಲಿ ಹೋದರೆಂದು ಹೇಳ್ತಾರೆ. ಈಗ ನೀವು ತಿಳಿದುಕೊಂಡಿದ್ದೀರಿ, ಈ ಮುಕ್ತಿಧಾಮ ಆತ್ಮಗಳ ಮನೆಯಾಗಿದೆ. ಹೇಗೆ ಇಲ್ಲಿ ಮನೆ ಇರ್ತದೆ? ಭಕ್ತಿ ಮಾರ್ಗದಲ್ಲಿ ಯಾರು ಬಹಳ ಧನವಂತರಿರ್ತಾರೆ ಅವರು ಎಷ್ಟೊಂದು ದೊಡ್ಡ ಮಂದಿರವನ್ನು ಕಟ್ಟಿಸ್ತಾರೆ. ಶಿವನ ಮಂದಿರವನ್ನು ನೋಡಿ ಹೇಗೆ ಮಾಡಲ್ಪಟ್ಟಿದೆ. ಲಕ್ಷ್ಮೀನಾರಾಯಣರ ಮಂದಿರವನ್ನು ಕಟ್ಟಿಸುತ್ತಾರೆಂದರೆ ಸತ್ಯವಾದ ಆಭರಣಗಳು ಇತ್ಯಾದಿ ಎಷ್ಟೊಂದಿರ್ತದೆ, ಬಹಳಷ್ಟು ಹಣವಿರ್ತದೆ. ಈಗಂತೂ ಎಲ್ಲವರೂ ಅಸತ್ಯವಾಗಿದ್ದಾರೆ, ಎಲ್ಲರೂ ಅಸತ್ಯವಾಗಿದ್ದಾರೆ, ಎಲ್ಲವೂ ಅಸತ್ಯವಾಗಿದೆ. ನೀವು ಸಹ ಮೊದಲು ಎಷ್ಟು ಸತ್ಯವಾದ ಆಭರಣಗಳನ್ನು ಧರಿಸುತ್ತಿದ್ದೀರಿ. ಈಗಂತೂ ಸ ಸರ್ಕಾರಕ್ಕೆ ಹೆದರಿ ಶುದ್ಧ ಆಭರಣಗಳನ್ನು ಮುಚ್ಚಿಟ್ಟು ನಕಲಿ ಆಭರಣಗಳನ್ನು ಧರಿಸುತ್ತಿರುತ್ತಾರೆ. ಅಲ್ಲಂತೂ ಸತ್ಯವೇ ಸತ್ಯವಾಗಿರ್ತದೆ, ಯಾವುದೇ ಅಸತ್ಯವಿರೋದಿಲ್ಲ. ಇಲ್ಲಿ ಸತ್ಯ ಆಭರಣಗಳಿದ್ದರೂ ಸಹ ಮುಚ್ಚಿಡ್ತಾರೆ. ದಿನ ಪ್ರತಿದಿನ ಚಿನ್ನ ಬೆಲೆ ಏರಿಕೆ ಆಗ್ತಾ ಇರ್ತದೆ. ಅಲ್ಲಂತೂ ಸ್ವರ್ಗವೇ ಸ್ವರ್ಗವಾಗಿದೆ. ನಿಮಗೆ ಎಲ್ಲವೂ ಹೊಸದೇ ಹೊಸದು ಸಿಗ್ತದೆ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದೇ ಇತ್ತು, ಅಪಾರ ಹಣವಿತ್ತು. ಈಗಂತೂ ನೋಡಿ ಪ್ರತಿಯೊಂದು ವಸ್ತು ಎಷ್ಟೊಂದು ಬೆಲೆ ಏರಿದೆ. ಈಗ ನೀವು ಮಕ್ಕಳಿಗೆ ಮೂಲವತನದಿಂದ ಹಿಡಿದು ಎಲ್ಲ ರಹಸ್ಯ ತಿಳಿಸಿದ್ದಾರೆ. ತಂದೆಯ ವಿನಃ ಮತ್ತು ಮತ್ಯಾರೂ ಮೂಲವತನದ ರಹಸ್ಯವನ್ನು ತಿಳಿಸೋದಿಲ್ಲ. ನೀವು ಸಹ ಶಿಕ್ಷಕರಾಗಬೇಕಾಗಿದೆ. ಭಲೆ ಗೃಹಸ್ಥ ವ್ಯವಹಾರದಲ್ಲಿಯೂ ಇದೆ ಕಮಲಪುಷ್ಪ ಸಮಾನ ಪವಿತ್ರವಾಗಿದೆ. ಅನ್ಯರನ್ನು ತಮ್ಮ ಸಮಾನ ಮಾಡಿದಾಗಲೇ ಶ್ರೇಷ್ಠ ಪದವಿ ಪಡಿತೀರಿ. ಇಲ್ಲಿರುವವರಿಗಿಂತಲೂ ಅಂಥವರು ಉತ್ತಮ ಪದವಿ ಪಡೆಯಬಹುದು. ನಂಬರ್ ವಾರಂತೂ ಇದ್ದೇ ಇದೆ. ಹೊರಗಿದ್ದರೂ ಸಹ ವಿಜಯಮಾಲೆಯಲ್ಲಿ ಪೋಣಿಸಲ್ಪಡಬಹುದು. ಒಂದು ವಾರದ ಕೋರ್ಸನ್ನು ತೆಗೆದುಕೊಂಡು ನಂತರ ಭಲೆ ವಿದೇಶಕ್ಕೆ ಹೋಗಿ ಅಥವಾ ಎಲ್ಲಿಗಾದರೂ ಹೋಗಿ, ಆದರೆ ಇಡೀ ಪ್ರಪಂಚಕ್ಕೆ ಸಂದೇಶ ಸಿಗಬೇಕು. ತಂದೆ ಬಂದಿದ್ದಾರೆ, ಕೇವಲ ನನ್ನೊಬ್ಬನನ್ನು ನೆನಪು ಮಾಡಿ ಎಂದು ಹೇಳ್ತಾರೆ. ಆ ತಂದೆಯೇ ಮುಕ್ತಿದಾತ, ಮಾರ್ಗದರ್ಶಕನಾಗಿದ್ದಾರೆ. ಅಲ್ಲಿ ನೀವು ಹೋಗುತ್ತೀರೆಂದರೆ ಪತ್ರಿಕೆಗಳಲ್ಲಿಯೂ ಬಹಳಷ್ಟು ಹೆಸರುವಾಸಿಯಾಗುವುದು. ಆತ್ಮ ಮತ್ತು ಶರೀರ ಎರಡು ವಸ್ತುಗಳಿದೆ ಎಂದು ಅನ್ಯರಿಗೂ ಬಹಳ ಸಹಜ ಮಾತೆನಿಸ್ತದೆ. ಆತ್ಮದಲ್ಲಿಯೇ ಮನಸ್ಸು ಬುದ್ಧಿ ಇದೆ, ಶರೀರವಂತೂ ಜಡವಾಗಿದೆ. ಆತ್ಮವೇ ಪಾತ್ರಧಾರಿಯಾಗ್ತದೆ. ವಿಶೇಷತೆಯುಳ್ಳ ವಸ್ತು ಆತ್ಮವಾಗಿದೆ. ಆದ್ದರಿಂದ ಈಗ ತಂದೆ ನೆನಪು ಮಾಡಬೇಕಾಗಿದೆ. ಹೊರಗಿನವರು ನೆನಪು ಮಾಡುವಷ್ಟು ಸಮೀಪದಲ್ಲಿರುವವರು ಮಾಡೋದಿಲ್ಲ. ಯಾರು ಬಹಳ ನೆನಪು ಮಾಡ್ತಾರೆ ಮತ್ತು ಅನ್ಯರನ್ನೂ ತಮ್ಮ ಸಮಾನ ಮಾಡಿಕೊಳ್ತಾ ಇರ್ತಾರೆ, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡಿಕೊ ಮಾಡಿಕೊಳ್ಳುತ್ತಾರೆಯೋ ಅವರೇ ಶ್ರೇಷ್ಠ ಪದವಿ ಪಡೀತಾರೆ.
ನಿಮಗೆ ಗೊತ್ತಿದೆ, ಮೊದಲು ನಾವು ಸಹ ಮುಳ್ಳುಗಳಾಗಿದ್ದೆವು. ಈಗ ತಂದೆ ಆದೇಶ ನೀಡಿದ್ದಾರೆ, ಕಾಮ ಮಹಾಶತ್ರುವಾಗಿದೆ, ಇದರ ಮೇಲೆ ಜಯಗಳಿಸೋದರಿಂದಲೇ ನೀವು ಜಗಜ್ಜೀತರಾಗ್ತೀರಿ. ಆದರೆ ಬರವಣಿಗೆಯಿಂದ ಯಾರೂ ಅರಿತುಕೊಳ್ಳೋದಿಲ್ಲ. ಆಗ ತಂದೆಯೇ ತಿಳಿಸಿದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸದಾ ಜ್ಞಾನರತ್ನಗಳನ್ನು ಆರಿಸುವಂತಹ ಹಂಸಗಳಾಗಬೇಕಾಗಿದೆ. ಮುತ್ತುಗಳನ್ನೇ ಆರಿಸಿಕೊಳ್ಳಬೇಕಾಗಿದೆ. ಕೊಳಕನ್ನು ಬಿಟ್ಟು ಬಿಡಬೇಕಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲಿ ಪದುಮಗಳ ಸಂಪಾದನೆ ಜಮಾ ಮಾಡಿಕೊಂಡು ಪದುಮಾಪದುಮ ಭಾಗ್ಯಶಾಲಿಗಳಾಗಬೇಕಾಗಿದೆ. ಶ್ರೇಷ್ಠ ಪದವಿ ಪಡೆಯಲು ಶಿಕ್ಷಕರಾಗಿ ಅನೇಕರ ಸೇವೆ ಮಾಡಬೇಕಾಗಿದೆ. ಕಮಲಪುಷ್ಪ ಸಮಾನ ಪವಿತ್ರರಾಗಿ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡಬೇಕಾಗಿದೆ. ವರದಾನ: ನಿನ್ನದು ನನ್ನದು ಎನ್ನುವ ಹಲ್ಚಲನ್ನು ಸಮಾಪ್ತಿ ಮಾಡಿ ದಯಾಭಾವನೆಯನ್ನು ಇಮರ್ಜ್ ಮಾಡುವಂತಹ ದಯಾಸ್ವರೂಪ ಭವ. ಸಮಯ ಪ್ರತಿ ಸಮಯ ಎಷ್ಟೋ ಆತ್ಮಗಳು ದುಃಖದ ಅಲೆಯಲ್ಲಿ ಬರ್ತವೆ. ಪ್ರಕೃತಿಯ ಸ್ವಲ್ಪವೇ ಹಲ್ಚಲಾದಾಗ ಆಪತ್ತು ಬರ್ತದೆ ಎಂದಾಗ ಅನೇಕ ಆತ್ಮಗಳು ಚಡಪಡಿಸ್ತವೆ, ದಯೆ ಕರುಣೆ ಬೇಡ್ತವೆ. ಆದ್ದರಿಂದ ಇಂತಹ ಆತ್ಮಗಳ ಕೂಗನ್ನು ಕೇಳಿ ದಯೆಯ ಭಾವನೆಯನ್ನು ಇಮರ್ಜ್ ಮಾಡಿಕೊಳ್ಳಿ. ಪೂಜ್ಯ ಸ್ವರೂಪ ದಯಾಸ್ವರೂಪವನ್ನು ಧಾರಣೆ ಮಾಡಿಕೊಳ್ಳಿ. ಸ್ವಯಂವನ್ನು ಸಂಪನ್ನವನ್ನಾಗಿ ಮಾಡಿಕೊಳ್ಳಿ. ಆಗ ಈ ದುಃಖದ ಪ್ರಪಂಚ ಸಮಾಪ್ತಿಯಾಗಲಿದೆ. ಈಗ ಪರಿವರ್ತನೆಯ ಶುಭ ಭಾವನೆಯ ಅಲೆ ತೀವ್ರಗತಿಯಿಂದ ಹರಡಿ ಆಗ ನಿನ್ನದು ನನ್ನದು ಎನ್ನುವ ಹಲ್ಚಲ್ ಸಮಾಪ್ತಿಯಾಗುವುದು. ಸುವಾಕ್ಯ: ವ್ಯರ್ಥ ಸಂಕಲ್ಪಗಳ ಸುತ್ತಿಗೆಯಿಂದ ಸಮಸ್ಯಾರೂಪಿ ಬಂಡೆಯನ್ನು ಹೊಡೆಯುವ ಬದಲು ಹೈ ಜಂಪ್ ಹಾಕಿ ಸಮಸ್ಯೆ ರೂಪಿ ಬೆಟ್ಟವನ್ನು ಪಾರು ಮಾಡುವಂಥವರಾಗಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ನೀವು ಮಕ್ಕಳು ಯಾವುದರಿಂದ ಬೇಸರವಾಗಬಾರದು? ನೀವು ತಮ್ಮ ಈ ಹಳೆ ಶರೀರದೊಂದಿಗೆ ಸ್ವಲ್ಪವೂ ಬೇಸರವಾಗಬಾರದು. ಏಕೆಂದರೆ ಈ ಶರೀರ ಬಹಳ ಬಹಳ ಅಮೂಲ್ಯವಾಗಿದೆ. ಆತ್ಮ ಈ ಶರೀರದಲ್ಲಿ ಕುಳಿತು ತಂದೆ ನೆನಪು ಮಾಡಿ ಬಹಳ ದೊಡ್ಡ ಲಾಟರಿ ತೆಗೆದುಕೊಳ್ತದೆ. ತಂದೆಯ ನೆನಪಿನಲ್ಲಿದ್ದಾಗ ಖುಷಿಯ ಔಷಧಿ ಸಿಗ್ತಾ ಇರ್ತದೆ. ಒಳ್ಳೆಯದು. ಓಂ ಶಾಂತಿ.